ಶಾಬಾಷ್ ಗಜ, ಶಾಬಾಷ್.
Janasnehi ನಿರಾಶ್ರಿತರ ಆಶ್ರಮದಿಂದ ಬಂದಿರುವಂತ ಒಬ್ಬ ಹುಡುಗ ಗಜ ಇವತ್ತು ಇಷ್ಟು ಚೆನ್ನಾಗಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿ ತಿಂತಾ ಇದ್ದಾರೆ ಅಂತಂದ್ರೆ ಹೆಮ್ಮೆಯ ವಿಚಾರ ಸರ್. ಆ ಹುಡುಗ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಆ ಕಡೆ ಅವ್ರು ತಿಂತವ್ರೆ, ಆ ಕಡೆ ಅವ್ರು ತಿಂತವ್ರೆ, ಬೇಗ ತಿನ್ನು ನೀನು. ಶಬಾಷ್, ಶಬಾಷ್. ಗಜ, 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 ಗಜ. ಗಜ ಅವರೇ, ಇವತ್ತು ನಿಮ್ಗೆ ತಿನ್ನೋ ಒಂದು ಕಾಂಪಿಟೇಷನ್ ಇದೆ, ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ತಿಂದೆ ಮುಗಿಸ್ತೀನಿ ಅಂತ ಕೆಲಸ.
ಇವತ್ತು ಗೆದ್ದೇ ಗೆಲ್ತೀರಾ?
ಗೆದ್ದೇ ಗೆಲ್ತೀನಿ.
ಆಲ್ರೆಡಿ ಕರ್ನಾಟಕ ಜನರ ಮನಸ್ಸೆಲ್ಲ ಗೆದ್ಬಿಟ್ಟಿದ್ದೀರಾ. ಇವತ್ತು ತಿಂದಿ ಗೆದ್ದು ಬಿಡೋದೆ ಕಾಂಪಿಟೇಷನ್.
ತಿಂದಿ ಚಿತ್ರಾನ್ನ.
ತಿಂದಿ ಚಿತ್ರಾನ್ನ ಮಾಡ್ಬಿಡೋದೆ. ಹಾ, ಪ್ಲೇಟಲ್ಲೆಲ್ಲ ಮುಗಿಸ್ತೀರಾ?
ಮುಗ್ಸೇ ಬಿಡ್ಸಿ.
ಒಂದು ಉಳಿಸ್ಬಾರ್ದು, ಒಂದು ಅಗಳೂ ಉಳಿಸ್ಬಾರ್ದು.
ಒಂದು ಪೀಸನ್ನು ಇರಲ್ಲ ಬಿಡಿ.
ಹಾ, ಪೀಸು ಪೀಸ್ ಇಲ್ಲ ರೀ, ವೆಜ್ಜು.
ಅದೆಲ್ಲ ಯಾವ್ದೋ ಒಂದು ಬಿಡಿ.
ಇವತ್ತು ಗೆಲ್ತೀರಾ ಕಾಂಪಿಟೇಷನ್ ಅಲ್ಲಿ? ಸ್ನೇಹಿತರೆ, ಇವತ್ತು RR ನಗರದಲ್ಲಿರುವ ಒಂದು ಹಳ್ಳಿ ಹಬ್ಬ ಅನ್ನೋ ಒಂದು ಕಾಂಪಿಟೇಷನ್ಗೆ ನಮ್ಮ ಗಜ ಅವ್ರನ್ನ ಕರೆದಿದ್ದಾರೆ. ಫುಡ್ ಕಾಂಪಿಟೇಷನ್ ಅದು. ಅದರಲ್ಲಿ ಗೆದ್ದೇ ಗೆಲ್ತೀನಿ ಅಂತ ಗಜ ಅವರು ಕಾಂಪೀಟ್ ಮಾಡಕ್ಕೆ ಬಂದಿದ್ದಾರೆ. ಎಲ್ಲ ನಿಮ್ಮ ಆಶೀರ್ವಾದದಿಂದ ಆಗಿರೋದು ಇದು. ಇವಾಗ ಕಾಂಪಿಟೇಷನ್ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಸ್ಟಾರ್ಟ್ ಆಗುತ್ತೆ. ನೋಡೋಣ ಯಾವ ಥರ ನಮ್ಮ ಗಜ ಅವರು ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ. ಹಾಂ ಗಜ,
ನನಗೆ ಈ ಥರ ಸಿಕ್ಕಿರೋ ಪುಣ್ಯ. ನಾನು ಯಾವತ್ತೂ ಈ ಥರ ಹೋಗಿಲ್ಲ. ಹೋಗೋದು ಇವತ್ತು ಪುಣ್ಯ ಮಾಡ್ಕೊಂಡು ನಾನು ತಿನ್ನೋ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮ ಆಶೀರ್ವಾದ ಇಲ್ಲಿ.
ಎಷ್ಟು ಖುಷಿ ಆಗ್ತಿದೆ ನಿಮಗೆ ಇವತ್ತು?
ಸಂತೋಷ ಆಯ್ತು.
ಕರ್ನಾಟಕದಲ್ಲಿ ಜನಗಳೆಲ್ಲ ನಿಮಗೆ ತುಂಬಾ ಪ್ರೀತಿ ತೋರಿಸ್ತವ್ರೆ. ಏನ್ ಅನ್ನಿಸ್ತಾ ಇದೆ? ಏನಂತೀಯ ಅವ್ರ ಖುಷಿ ಆಗ್ತಾ ಇದೆಯಾ?
ಖುಷಿ ಅನಿಸ್ತಿದೆ.
ಸರಿ, ಹೋಗೋಣ ಕಾಂಪಿಟೇಷನ್ಗೆ. ಸರಿ, ಬನ್ನಿ.
ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಸ್ಟಾಲ್ ಇಟ್ಟಿರೋ ಪ್ರತಿಯೊಬ್ಬರಿಗೂ ಒಳ್ಳೆ ಬಿಸ್ನೆಸ್ ಆಗಲಿ. ಸಖತ್ ಪ್ರಾಫಿಟ್ ಆಯ್ತು ಗುರು. About this competitors now. So competition between this eight people. So let me have a quick introduction. ನಿಮ್ಮ ಹೆಸರು, ನಿಮ್ಮ ಪರಿಚಯ ದಯವಿಟ್ಟು ಮಾಡ್ಕೊಳ್ಳಿ.
ನನ್ನ ಹೆಸರು ಗಜ.
ನಿಮ್ಮ ಹೆಸರು?
ಗಜ.
ಗಜ, ವೆರಿ ನೈಸ್ ಗಜ. ಹೆಸರು ತಕ್ಕಂಗೆ ಸಖತ್ತಾಗಿ ತಿನ್ಬೇಕು ನೀವು. ಆ ಗಜ, ಅದು ಒಂದ್ ಪ್ಲೇಟ್ ಲೆಕ್ಕ. ಏನ್ ಮಾಡ್ಕೊಂಡಿದ್ರ ನೀವು? ಮೈಕಲ್ ಮಾತಾಡಿ.
ಆಶ್ರಮ.
ಆ?
ಆಶ್ರಮ.
ಆ?
ಆಶ್ರಮ ಇರೋದು.
ಆಶ್ರಮದಲ್ಲಿರೋದಾ? ಸೋ ಸ್ವೀಟ್ ಆಫ್ you. ನನಗೆ ಆಶ್ರಮದಲ್ಲಿರೋದು, ಆಶ್ರಮದಲ್ಲಿ ಯಾರಿದು ಆಶಾ ಅಂತ ಕೇಳ್ತಾ ಇದ್ದೆ. ಓಕೆ, ಆಶ್ರಮದಲ್ಲಿದ್ದೀರಾ, ವೆರಿ ನೈಸ್. ಒಳ್ಳೇದಾಗ್ಲಿ, ದೇವರು ನಿಮಗೆ ಇನ್ನಷ್ಟು ತಿನ್ನೋಷ್ಟು ಶಕ್ತಿ ಕೊಡ್ಲಿ.
ಅದನ್ನ ಎತ್ಕೊಂಡು ಹಾಕೋಬೋದಾ?
ಓಕೆ.
ರಾಜರಾಜೇಶ್ವರಿ ನಗರದಲ್ಲಿ ನಡೀತಾ ಇರುವಂತಹ ಈ ಒಂದು ಫುಡ್ ಫೆಸ್ಟಿವಲ್ ಕಾಂಪಿಟೇಷನ್ಗೆ ಆತ್ಮೀಯದ ಸ್ವಾಗತ, ಸುಸ್ವಾಗತ ಅಂತ ಹೇಳ್ತಾ, ಇಲ್ಲಿ ಕಾಂಪಿಟೇಷನ್ ಆಲ್ರೆಡಿ ಶುರುವಾಗಿದೆ. ಸೊ ತಿಂಡಿ ಪೋತರ ಹಬ್ಬ ಇದು. ತಿನ್ನಿ, ಎಂಜಾಯ್ ಮಾಡಿ. With all your permission, sir, can we start? Come on, make some noise. Can we start?
Yes.
Make some noise. Yeah, ಊ, ಆ, ಊ ಅಂತ ಏನಾದ್ರು ಮಾತಾಡಿ sir. Yeah, lovely. Thank you. And the time is gonna start now on the count of 3, 2, 1, start.
Super Gaja, super Gaja. Gaja, Gaja, ಬಾರ್ಸು ಬಾರ್ಸು ಬಾರ್ಸು, ಬಾಜು ಬಾಜು.
Lovely, lovely. Hemant ಅವರು ಸಖತ್ತಾಗಿ ಹೋಗ್ತಾ ಇದ್ದಾರೆ.
ಆ ಕಡೆ ಅವ್ರು ತಿಂತವ್ರೆ, ಆ ಕಡೆ ಅವ್ರು ತಿಂತವ್ರೆ, ಬೇಗ ತಿನ್ನು ನೀನು. ಶಬಾಷ್, ಶಬಾಷ್. ಗಜ, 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 ಗಜ. ತಿಂತವ್ರು, ಬೇಗ ಬೇಗ ತಿನ್ನು.
ಓಕೆ, ಗಜ ಅವರು ಒಂದನೇ ಪ್ಲೇಟ್ ಆಗಿ ಎರಡನೇ ಪ್ಲೇಟ್ ಖಾಲಿ ಮಾಡ್ತಾ ಇದ್ದಾರೆ.
ಬೇಗ ಬೇಗ.
ಅಂಡ್ ಇನ್ನು ಕರಣ್.
ಬೇಗ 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 ತಿನ್ನು, ಬೇಗ ತಿನ್ನು, ಬೇಗ ತಿನ್ನು, ಬೇಗ ಬೇಗ ತಿನ್ನು.
ಕರಣ್ also ಇವರು ಒಂದನೇದಾಗಿದೆ, ಎರಡನೇದು.
ಸೂಪರ್. ಸೂಪರ್ ಸೂಪರ್. ಆ ಕಡೆ ಅವ್ರು ತಿಂತವ್ರು, ಬೇಗ ತಿನ್ನು, ಬೇಗ ತಿನ್ನು. ಆಲ್ರೆಡಿ
ಅಮರ್ನಾಥ್ ಸರ್ ಒಂದಕ್ಕೆ ಔಟ್ ಆಗಿದ್ದಾರೆ. ಸೊ ಇಲ್ಲಿ not out ಆಗಿ ನಿಂತಾ ಇರೋರು, ಎರಡನೇ ತಿಂತಾ ಇರೋಂಥದ್ದು ಒಂದೇ ಪ್ಲೇಟ್ ಹೇಗಿದೆ? ನಿಮ್ದು ಒಂದೇ ಪ್ಲೇಟ್ ಅಲ್ವಾ? ಎರಡನೇ plate, such a beautiful thing. ರೇಖಾ ಅವರು, ಆಲ್ the best madam, ಒಳ್ಳೇದಾಗ್ಲಿ. ಅಂಡ್ ಹೇಮಂತ್ ಎರಡನೇ ಪ್ಲೇಟ್ ನ ಖಾಲಿ ಮಾಡೋ ಲೆವೆಲ್ ಬಂದಿದ್ದಾರೆ. ಗುಡ್. ಅಂಡ್ ಮೇಡಮ್, ನೀವು ಎರಡನೇ ಪ್ಲೇಟ್. ಓಕೆ, ರೂಪಾ ಅವರು. ಓಕೆ, ನಿಮ್ಮ ಹೆಸರು? ಹೆಂಗೈತೆ ಟೇಸ್ಟು? ಚೆನ್ನಾಗಿದೆ, ಲವ್ಲಿ. ಎರಡನೇ ಪ್ಲೇಟ್ ಹಾಕೊಂಡಿರೋಂಥ ಮೇಡಮ್, ನಿಮ್ಮ ಹೆಸರು? What's your name?
ತಿನ್ನು ತಿನ್ನು.
ಇನ್ನೊಂದು ಮೈಕ್ ಕೊಡಿ ಸರ್ ನಮಗೆ ಒಂದು ನಿಮಿಷ. Where mic?
ಬೇಗ ಬೇಗ. ಸೂಪರ್ ಕಣ, ಸೂಪರ್. ಗಜ ಗಜ ಗಜ.
Thank you, Tiger. Okay.
Super.
What's your name, madam?
super Gaja.
Anasuya. ಎರಡನೇ ಪ್ಲೇಟ್ ಹಾಕ್ಸ್ಕೊಂಡಿದ್ದಾರೆ ಅನ್ಸೂಯ ಅವರು. So good. Janashree ನಿರಾಶ್ರಿತರ ಆಶ್ರಮದಿಂದ ಬಂದಿರುವಂತ ಈ ಹುಡುಗ ನೋಡಿ, ಶ್ರದ್ಧಾ ಭಕ್ತಿ ವಿನಯದಿಂದ ಎಷ್ಟು ಚೆನ್ನಾಗಿ ತಿಂತಾ ಇದ್ದಾರೆ ಅಂದ್ರೆ ಒಂದು ಜೋರಾದ ಚಪ್ಪಾಳೆ ಕೊಡಿ ಸರ್ ಗಜ ಅವರಿಗೆ. ಮೂರನೇ ಪ್ಲೇಟ್.
Very nice Gaja, we wish you good luck. 5,000 ಗಜ ಅವರೇ ತಗೊಂಡೋಗ್ತಾರೆ ಅನ್ನೋ ಎಲ್ಲ ಸೂಚನೆಗಳು ಕೊಡ್ತಾ ಇದ್ದಾರೆ. ಹೇಮಂತ್ ಅವರು ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಇವಾಗ ತಿನ್ನೋದನ್ನ.
ಶಬ್ಬಾಷ್ ಗಜ.
ಹೇಮಂತ್, ಬಿಡಬೇಡಿ competition. Rekha madam, you can win. Madam ಅಷ್ಟೇ, on the way, come on madam. ಎರಡನೇ ತಿಂತಾ ಇದ್ದಾರೆ, ಮೊಸರು ಬಜ್ಜಿ ಕೇಳ್ತಾ ಇದ್ದಾರೆ. ಅವರು ಹೋಗ್ತಾರೆ. ರೂಪ ಅವ್ರು ಇನ್ನೊಂದು ಪ್ಲೇಟ್ ಕೇಳ್ತಾ ಇದ್ದಾರೆ. ಕಮಾನ್, ಬರ್ಲಿ ಸರ್, ಬರ್ಲಿ ಬರ್ಲಿ ಬರ್ಲಿ. ಮೂರನೇ ಪ್ಲೇಟು.
ಶಬ್ಬಾಷ್ ಶಬ್ಬಾಷ್. ಅಣ್ಣ, ಅಣ್ಣಂಗೆ ಎನ್ಸ್ಕೋ.
ಹೇಮು ಅವರು ಆಲ್ಮೋಸ್ಟ್ ಆಲ್ ಓಕೆ. ರೇಖಾ, ರೂಪ ಅವ್ರ ಬ್ಯಾಟಿಂಗ್ ನಡೀತಾ ಇದೆ. ಮೂರನೇ ಪ್ಲೇಟ್ ಅಲ್ವಾ ಮೇಡಮ್?
ಶಬ್ಬಾಷ್ ಗಜ.
ಸಕ್ಸಸ್ ಆಗಿ ತಿಂತಾ ಇದ್ದಾರಾ?
Borse borse borse.
ಯಾರಿಗೆ ಹೆವಿ ಅನ್ಸುತ್ತೆ, ಪ್ಲೀಸ್ don't take risk.
ಅಲ್ಲೇನೆ ಕೆಲ್ಸ್ಕೊಡು.
ಜಾಸ್ತಿ ತಿನ್ಬಿಡು ಅಮ್ಮ ಹೊಟ್ಟೆ ಎಲ್ಲ ಕೆಡಬಿಡ ಇದೆ ಕಣ ಅಂತ ಏನಾದ್ರು ಡೌಟ್ ಹಚ್ಬೇಡಿ. ಬಟ್ ಗಜ ನಾಲ್ಕನೇ ಪ್ಲೇಟ್ಗೆ ಎಂಟ್ರಿ ಆಗ್ತಾ ಇದ್ದಾರೆ. ಕಮಾನ್, ಗಜಣ್ಣ, ನಿನ್ ತರ ನಾನ್ ತಿನ್ಬಿಟ್ಟಿದ್ರೆ ನಮ್ಮ ಮನೇಲಿ 25 ಕೆಜಿ ಮೂಟೆ ನಾಲ್ಕು ನಾಲ್ಕು ತಂದು ಹಾಕ್ಬೇಕಾಗಿತ್ತು. ಆದ್ರೆ ಈ ಕಾಂಪಿಟೇಷನ್ ಅಲ್ಲಿ ತಿಂತಾ ಇದ್ರಲ್ಲ ಗಜ, we love you. Come on ಗಜ, ನಾಲ್ಕನೇ ಪ್ಲೇಟ್ಗೆ ಎಂಟ್ರಿ ಆಗ್ತಾ ಇದ್ದಾರೆ. ಎಲ್ಲ ವಿಕೆಟ್ ಇಲ್ಲಿ ಡೌನ್ ಆದ್ರೆ ಗಜನ ವಿಕೆಟ್ ಇನ್ನೂ ರನ್ನಿಂಗ್ ಅಲ್ಲಿದೆ. ಗಜ, ಇನ್ನು 4 ನಿಮಿಷ ಇರೋದು. ಇನ್ನೊಂದು ಪ್ಲೇಟ್ ಟ್ರೈ ಮಾಡಿ ಗಜ, ಬಿಡಬೇಡಿ. 5,000 ನಿಮಗೋಸ್ಕರ ಸಿಗ್ತಾ ಇದೆ. ಒಳ್ಳೇದಾಗ್ಲಿ.
ಗಜ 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 ಗಜ. ಶಬ್ಬಾಷ್ ಗಜ, ಶಬ್ಬಾಷ್.
ಜನಸ್ನೇಹಿ ನಿರಾಶ್ರಿತರ ಆಶ್ರಮದಿಂದ ಬಂದಿರುವಂತ ಒಬ್ಬ ಹುಡುಗ ಗಜ ಇವತ್ತು ಇಷ್ಟು ಚೆನ್ನಾಗಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿ ತಿಂತಾ ಇದ್ದಾರೆ ಅಂತಂದ್ರೆ ಹೆಮ್ಮೆಯ ವಿಚಾರ ಸರ್. ಆ ಹುಡುಗ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಮೋಸ್ಟ್ಲಿ ಇವರು ನೀವು ಅದೇ ಟೀಮ್ ಅವರು ಅನ್ಸುತ್ತೆ sir. Thank you so much. ಒಂದು ಒಳ್ಳೆ ಹುಡುಗನ ಈ ಕಾಂಪಿಟೇಷನ್ ಕಳ್ಸಿದ್ರ. ನಿಮ್ಮ Janasnehi Ashrama ಇನ್ನಷ್ಟು ಒಳ್ಳೇದು ಮಾಡ್ಲಿ, ಇನ್ನಷ್ಟು ನಿಮ್ಮ ಸೇವೆ ನಡೀತಾನೆ ಇರಲಿ ನನ್ನ ಕಡೆಯಿಂದ ಕೇಳ್ಕೊಳ್ತೀನಿ. Thank you.
ಇದ್ರ ಬಗ್ಗೆ?
ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ. ಗಜ ಬಹಳ ಒಳ್ಳೆ ಹುಡುಗ, ಚೆನ್ನಾಗಿ ತಿನ್ಲಿ.
ತಿಂತಾ ಇದ್ದಾರೆ, ಆದ್ರೆ ಟ್ರೈ ಮಾಡಿ.
ದೇವರ ಆಶೀರ್ವಾದ ಚೆನ್ನಾಗಿಟ್ಟಿರ್ಲಿ.
ಒಳ್ಳೆ ಆಯ್ಕೆ ಮಾಡಿದ್ದೀರಾ, ಒಳ್ಳೆ ಸ್ಟೂಡೆಂಟ್.
ಸೂಪರ್ ಗಜ, ನಾಲ್ಕನೇ ಪ್ಲೇಟ್ ಸ್ಟಾರ್ಟ್.
ಗಜ ನಾಲ್ಕನೇ ಪ್ಲೇಟ್ಗೆ ಎಂಟ್ರಿ ಆಗಿರೋ ಗಜ ಒಂದ್ಸತಿ ಜೋರಾಗಿ ಚಪ್ಪಾಳೆ ಕೊಡಿ.
ಸೂಪರ್. ನಾಲ್ಕನೇ ಪ್ಲೇಟ್ ಗಜ ತಿಂತಾ ಇದ್ದಾನೆ ಅಂದ್ರೆ ಅವ್ರ ದೇವ್ರ ಆಯುರ ಆರೋಗ್ಯ ಐಶ್ವರ್ಯ ಕೊಡ್ಲಿ. Very good Gaja, very good.
Disturb ಮಾಡಬೇಡಿ, ಡಿಸ್ಟರ್ಬ್ ಮಾಡಬೇಡಿ ಪ್ಲೀಸ್. ಎನ್ಕರೇಜ್ ಮಾಡಿ ಅಷ್ಟೇ.
ಎನ್ಕರೇಜ್ಮೆಂಟ್.
ಸ್ನೇಹಿಯಾಗಿ ನೀವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಸಕ್ಸಸ್ಫುಲ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಎತ್ತಿ ನಾವು.
Anchor Ranjit. And ನಾನು ಹೇಳ್ತಾ ಇದ್ದೀನಿ, ಈ ಕಾರ್ಯಕ್ರಮದ ವಿನ್ನರ್ ನಾನು ಹೇಳ್ದೆ, ನಾನು ಹೇಳ್ತೀನಿ ಅಂತ ಹೇಳ್ದೆ. ನಿಮ್ಮನ್ನು ಯಾರು ಹೇಳಕ್ ಹೇಳಿದ್ದು? ಇರಿ ಸರ್, ಈಗ ನಮ್ಮ ಗಜಾನ ಡಿಕ್ಲೇರ್ ಮಾಡೋದು ನಾವಲ್ಲ, management will declare. And also ಈ ಒಂದು ಪ್ರೈಸ್ ನ ಬಗ್ಗೆ ಎಲ್ಲವನ್ನು ಅವರೇ ಮಾತಾಡ್ತಾರೆ, because ನಾವು ಮಾತಾಡೋದಕ್ಕಿಂತ ಅವ್ರು ಮಾತಾಡೋದು ಚೆನ್ನಾಗಿರುತ್ತೆ. ಒಂದು ಜೋರಾದ ಚಪ್ಪಾಳೆ ಕೊಡಿ ಗಜ ಅವ್ರಿಗೆ. ಒಂದ್ ನಿಮಿಷ ಮೇಡಮ್, ನೀವು ಕೈ ಕಟ್ಕೊಂಡೇ ಇದ್ದೀರಾ, ಚಪ್ಪಾಳೆ ದಯವಿಟ್ಟು ಹೊಡೀರಿ ಮೇಡಮ್. ಹೆಸರು ಸರ್?
ಮೋಹನ್.
ಕ್ಯಾಮ್ರಾಮನ್ ಮೋಹನ್ ಜೊತೆ ಆಂಕರ್ ರಂಜಿತ್. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾವು ಸ್ವಾಗತ, ಸುಸ್ವಾಗತ. ಸೊ ಆಲ್ಮೋಸ್ಟ್ ಅಲ್ಲಿ ಮೂರು ಪ್ಲೇಟ್ ತಿಂದು ನಾಲ್ಕನೇ ಪ್ಲೇಟ್ ನ ಅರ್ಧ ಭಾಗದಷ್ಟು ಮುಗಿಸಿದ್ದಾರೆ ಇವರು. ಈ ಒಂದು ಹಳ್ಳಿ ಹಬ್ಬದಲ್ಲಿ ನಮ್ಮ ರಾಘೂಸ್ ಅವರ ಕಡೆಯಿಂದ ಆಗಿರುವಂತ, ರಾಘೂಸ್ ಕಿಚನ್ ಅವರ ಕಡೆಯಿಂದ ಆಗಿರುವಂತ ಬ್ಯೂಟಿಫುಲ್ ಸ್ಪಾನ್ಸರ್ಶಿಪ್ ಅಲ್ಲಿ ಈ ಕಾಂಪಿಟೇಷನ್ ಅಲ್ಲಿ, ಫುಡ್ ಕಾಂಪಿಟೇಷನ್ ಅಲ್ಲಿ ತಿಂದು ಗೆದ್ದಿರೋರು ಗಜ ಅವರು. ಜೋರಾದ ಚಪ್ಪಾಳೆ. ಗಜ, ಮಾತಾಡಕ್ಕಾಗುತ್ತಪ್ಪ? ಹಾ, ಹೇಳಿ ಗಜ, ಹೆಂಗನಿಸ್ತು ನಿಮ್ಗೆ ತಿಂದಿದ್ದು?
ಖುಷಿ ಅನಿಸ್ತು. ಚೆನ್ನಾಗಿತ್ತು.
ಹಾ ಹಾ.
ತುಂಬಾ ಟೇಸ್ಟ್ ಇತ್ತು. ತಿಂತಾ ಇರ್ಬೇಕಂತ ಟೈಮ್ ಮುಗೀತು. ಅದಕ್ಕೆ.
ಬಿಟ್ಟಿದ್ರೆ ಇನ್ನೂ ತಿಂತಾ ಇದ್ರಾ?
ತಿಂತಾನೆ.
ಅದಕ್ಕೆ ನಾವು ಬಿಟ್ಟಿಲ್ಲ.
ಹ್ಞೂ ಅಂದೆ.
ಮೊದ್ಲು ಯಾವಾಗಾದ್ರೂ ಈ ತರ ಕಾಂಪಿಟೇಷನ್ ಹೋಗಿದ್ರಾ?
ಒಂದಿನ ಹೋಗಿದ್ದೆ.
ಒಂದಿನ ಹೋಗಿದ್ರಿ.
ಬೇರೆ ಕಡೆ ಹೋಗಿದ್ದೆ.
ಅಲ್ಲಿ ಗೆದ್ದಿದ್ರಾ?
ಓ.
ಓಕೆ, ಈಗ ಹೇಳಿ, ಹಳ್ಳಿ ಹಬ್ಬ.
ಹಳ್ಳಿ ಹಬ್ಬ.
ಎಲ್ಲ ಹಳ್ಳಿ ಹಬ್ಬ ಎಲ್ಲರಿಗೂ, ಈ ಕಾರ್ಯಕ್ರಮ ನಡೆಸೋರು ಎಲ್ರಿಗೂ thank you.
ಎಲ್ಲರಿಗೂ Thank you.
So much.
So much.
So ಈ ಒಂದು ಫುಡ್ ಕಾಂಪಿಟೇಷನ್ ವಿನ್ ಆಗಿರುವಂತ ನಮ್ಮ ಗಜ ಅವರು ಜನಸ್ನೇಹಿ ಆಶ್ರಮದಿಂದ ಬಂದಿರುವಂತ ಹುಡುಗ. ಒಳ್ಳೇದಾಗ್ಲಿ ನಿಮ್ಗೆ. ಶೇಕ್ ಹ್ಯಾಂಡ್ ಕೊಡಂಗಿಲ್ಲ, just give me high five, yeah. We promised ₹5,000 will be a cash prize ಅಂತ ಹೇಳಿದ್ರಿ, and that time has come now. So we gonna give a cash prize. ನಮ್ಮ ಜನಸ್ನೇಹಿ ಆಶ್ರಮದ ಓರ್ವ ಹುಡುಗ, ಅವರ ಹೆಸರು ಗಜ ಅವರು ಗೆದ್ದಿರುವಂತದ್ದು ₹5,000 ಕ್ಯಾಶ್ ಪ್ರೈಸ್. ಈ ಗಜ ಅವರು ಈಗ ನಿಮ್ಮ ಮುಂದೆ ಬರ್ತಾರೆ. ತುಂಬಾ ಚೆನ್ನಾಗಿ ವೆಜ್ ಪಲಾವ್ನ, ನಾನ್ ವೆಜ್ ಅನ್ಕೊಂಡು ಬಂದ್ರು, ಬಟ್ ವೆಜ್ ಇತ್ತು, ಆದ್ರೂ ಬಿಡ್ಲಿಲ್ಲ. ಕಿಲ ಕಿಲ ನಾನ್ ಬಿಡಕ್ಕಿಲ್ಲ ಅಂತ ಹೇಳಿ ಫುಲ್ ತಿಂದೇ ಬಿಟ್ರು. ಅದು ಬರೋಬ್ಬರಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಪ್ಲೇಟ್ಗಳನ್ನ. ಇಷ್ಟಿಷ್ಟಪ್ಪ ಇತ್ತು. ಆಲ್ಮೋಸ್ಟ್ ಅಲ್ಲಿ ಏನಿಲ್ಲ ಅಂತಂದ್ರು 2.5 ಕೆಜಿ ರೈಸ್ ತಿಂದ್ಬಿಟ್ಟಿದ್ದಾರೆ ಒಬ್ರೇನೆ. ಸೊ ಅಂತ ಮಹನೀಯ ಇವತ್ತು ಗೆದ್ದಿರೋ ಅಂತವ್ರು. Please put your hands together to welcome the one and only eating master of the day. It's none other than Mr. Gaja. I request ಹಳ್ಳಿ ಹಬ್ಬದ ಎಂಟೈರ್ ಮ್ಯಾನೇಜ್ಮೆಂಟ್ ಆಗಿರುವಂತ, ಎಸ್ಪೆಷಲಿ ಈ ಒಂದು ಫುಡ್ ಸ್ಪಾನ್ಸರ್ನ ರಾಘೂಸ್ ಕಿಚನ್ ಅವರು ಸರ್ ಇದ್ದಾರೆ, ರಾಘವೇಂದ್ರ ಅವರು, ಕರೆಕ್ಟ್ ಅಲ್ವಾ ಸರ್? ರಾಘವೇಂದ್ರ ಸರ್ ಹಾಗೂ ಸ್ವಾಮಿ ಸರ್ ಅಂಡ್ ಸರ್ ವಿಜಯ್ ಸರ್, ನಿಮ್ಮ ಮೂವರಿಗೂ ಆತ್ಮೀಯದ ಸ್ವಾಗತ. ಈಗ ಕ್ಯಾಶ್ ಪ್ರೈಸ್ ಕೊಡುವಂತ ಸಮಯ, ಕೊಡಬಹುದಾ?
Bakasura and Bakasuri competition, ಅದು ವೆಜ್ ಬಿರಿಯಾನಿ ತಿನ್ನುವ ಸ್ಪರ್ಧೆ. ಅದರಲ್ಲಿ ನಮ್ಮ ಗಜ ಅವರು ಅತಿ ಹೆಚ್ಚು ನಾಲ್ಕು ಪ್ಲೇಟ್ ವೆಜ್ ಬಿರಿಯಾನಿನ ತಿಂದು ಫಸ್ಟ್ ಪ್ರೈಸ್ನ ಗೆದ್ದಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ರಾಘೂಸ್ ಕಿಚನ್ ಅವರ ಸ್ಪಾನ್ಸರ್ 5,000 ಕ್ಯಾಶ್ ಪ್ರೈಸ್ನ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಕಂಗ್ರ್ಯಾಚುಲೇಷನ್ಸ್ ಗಜ ಅವರೇ.
Thank you so much ಗಜ ಅವರೇ, ಅಂಡ್ thank you ಸ್ವಾಮಿ ಅವರೇ.
Thank you sir. ಹಳ್ಳಿ ಹಬ್ಬಕ್ಕೆ ನಮ್ಮನ್ನು ಆಹ್ವಾನ ಮಾಡಿದ್ದಕ್ಕೆ ಹಳ್ಳಿ ಹಬ್ಬ ಟೀಮ್ ನಿಮಗೆ ತುಂಬ thanks. ಮತ್ತು ಗಜ ಅವ್ರ ಬಗ್ಗೆ ಇನ್ನೊಂದು ಮಾತು ಹೇಳಬೇಕು. ಇಲ್ಲಿ ಕಾಂಪಿಟೇಷನ್ ಮುಗಿದ ಮೇಲೆ ನಾನು ಊಟ ಮಾಡೋಕೆ ಹೋಗಿದ್ದೆ. ಅಲ್ಲಿ ಹೋದಾಗ ತಿರ್ಗಾ ಒಂದು ಚಾಟ್ಸ್ ತಿಂದು ಒಂದು ಜ್ಯೂಸ್ ಕುಡಿದು ಬಂದಿದ್ದಾರೆ. ಎಷ್ಟು ಬಿರಿಯಾನಿ ತಿಂದಿದ್ದು? ನಾಲ್ಕೈದು.
ಇದನ್ನ ಕೇಳಿಸ್ಕೊಂಡ್ರು ನೀವು ಸುಮ್ಮನೆ ಕೂತಿದ್ರಲ್ಲ, ಎಂತ ಮಹನೀಯರು ಮೇಡಮ್.
ಒಂದು ಬೇಲ್ಪುರಿ, ಒಂದು ಜ್ಯೂಸು, ಇದೆಲ್ಲ ತಿಂದು ಊಟ ಆದ್ಮೇಲೆ ಎಲ್ಲ ತಿಂದಿರೋದು. ಸೂಪರ್.
ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ವೆಜ್ ಅಂಡ್ ನಾನ್ ವೆಜ್ಗೆ ಎರಡಕ್ಕೂ ಫೇಮಸ್ಸು ಇವರ ಹೋಟೆಲ್ಲು. ಅಂಡ್ ಎಲ್ಲ ರೀತಿಯ ವೆರೈಟಿ ಆಫ್ ಫುಡ್ನ ಇವರು ಕೊಡ್ತಾರೆ. ಹೋಮ್ ಕ್ಯಾಟ್ರಿಂಗ್ ಸರ್ವಿಸ್ ಕೂಡ ಇದೆ. ಶುಭ ಸಂದರ್ಭಗಳಿಗೆ, ಶುಭ ಸಮಾರಂಭಗಳಿಗೆ ಒಮ್ಮೆ ಭೇಟಿ ಕೊಡಿ ರಾಘೂಸ್ kitchen.
Thank you sir.
ಈಗ ನಿಮ್ಮೆಲ್ಲರ ಮುಂದೆ ಸಿಗ್ತಾ ಇದೆ 5,000 ರೂಪಾಯಿನ cash prize. Put your hands together for this lovely cash prize worth of 5,000 rupees. ಗರಿ ಗರಿ ನೋಟಿನ 5,000 cash prize. Hello, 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 hello. ಈಗ ಗಜ ಅವ್ರನ್ನ ಮಾತಾಡ್ಸೋಣ. ಗಜ, 5,000 ಸಿಕ್ಕಿದೆ, ಜೋಬ್ ಒಳಗಡೆ ಆಲ್ರೆಡಿ ಹೋಯ್ತಾ ಇದೆ. What you wanna say about it? ಏನ್ ಹೇಳ್ತೀರಾ?
ಖುಷಿ ಅನಿಸುತ್ತೆ.
ದುಡ್ಡು ಇಸ್ಕೊಂಡ್ಮೇಲೆ ಎಲ್ರಿಗೂ ಖುಷಿನೇ ಅನ್ಸೋದು, ಬೇರೆ ಏನಾದ್ರು ಮಾತಾಡಿ.
ಏನು?
ಹೇಗೆ ಅನ್ನಿಸ್ತು ಟೇಸ್ಟ್ ವೈಸ್ ಆಗ್ಲಿ ಹಾಗೂ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಓಕೆ.
ಎಂಜಾಯ್ ಮಾಡಿದೆ.
ಎಂಜಾಯ್ ಮಾಡಿದ್ದೀರಾ? ಇಲ್ಲಿ ಬಂದಿರುವಂತ ಎಲ್ಲ ಫುಡ್ ಸ್ಟಾಲ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿ ಮಾಡಿದ್ರು. Super taste.
Okay.
ಇನ್ನು ನೆಕ್ಸ್ಟ್ ಟೈಮ್ ಕರಿಬೇಕು, ನನ್ನ ಕರೀರಿ.
ಹಾ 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 ವೆರಿ ನೈಸ್. ಇದು ಸ್ಪೋರ್ಟಿವ್ನೆಸ್ ಅಂತಂದ್ರೆ. ಜೋರಾದ ಚಪ್ಪಾಳೆ ಬರಲಿ ಮಹನೀಯರೇ ಮತ್ತು ಮಹಿಳೆಯರೇ. Thank you.